Hi friends, welcome to my channel. ಎಲ್ಲರೂ ಗೋಬಿ ಮಂಚೂರಿಯನ್ನು ತಿಂದು ತಿಂದಿರ್ತೀರಿ ಆಲ್ಮೋಸ್ಟ್. ಆದ್ರೆ ನಾನು ಇವತ್ತು ಕ್ಯಾಬೇಜ್ ಆಮೇಲೆ ಕಾರ್ನ್ ಹಾಕ್ಕೊಂಡು ಇವತ್ತೊಂದು ಮಂಚೂರಿ ಮಾಡೀನಿ ರೀ. ಭಾರಿ ಟೇಸ್ಟ್ ಆಗಿತ್ತು ರೀ ಇದು. ಹೆಂಗೆ ಮಾಡೋದಂತ ನಿಮ್ಗೆ ಇವತ್ತು ಎಲ್ಲರಿಗೂ ತೋರಿಸ್ಕೊಡಾಕತ್ತೀನಿ ರೀ. ಇದು ಹೆಂಗೆ ಮಾಡೋದಂತ ನೋಡ್ಕೊಳ್ಳೋಣ. ಎರಡು ಬಟ್ಲ ಆಗುವಷ್ಟು ಕ್ಯಾಬೇಜ್ ತೊಗೊಂಡೇನಿ ರೀ ನಾನು. ಇದನ್ನು ಚಾಪರಿಂದ ಸಣ್ಣಗೆ ಕಟ್ ಮಾಡ್ಕೊಂಡೇನಿ ರೀ. ಅರ್ಧ ಬಟ್ಲಷ್ಟು ಕಾರ್ನ್ ಹಾಕ್ಕೊಂಡೇನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮೂರು ಚಮಚ ಆಗುವಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಳಕತ್ತೀನಿ ರೀ ನಾ ಇಲ್ಲೇ. ಮೂರು ಚಮಚ ಕಾರ್ನ್ಫ್ಲೋರ್ಗೆ ಎರಡು ಚಮಚ ಆಗುವಷ್ಟು ಮೈದಾ ಹಿಟ್ಟು ತೊಗೊಂಡೇನಿ ರೀ. ಅಂದ್ರೆ ಇದು ಸಾಫ್ಟಾಗಿಯೂ ಇರ್ತಾವೆ, ಕ್ರಿಸ್ಪಿನೂ ಇರ್ತಾವೆ, ಚಲೋ ಇರ್ತಾವೆ. ಒಂದು ಚಮಚ ಆಗುವಷ್ಟು ಖಾರದ ಪುಡಿ ಹಾಕ್ಕೊಂಡೇನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಮಾವಿನಕಾಯಿನ ತುರಿದಿಟ್ಕೊಂಡಿದ್ದು ಒಂದು ಚಮಚ ಹಾಕ್ಕೊಂಡೇನಿ ರೀ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಚಮಚ ಹಾಕ್ಕೊಂಡೇನಿ ರೀ. ಇದೆಲ್ಲನೂ ಚೆಂದಾಗ ಮಿಕ್ಸ್ ಮಾಡ್ಕೋಬೇಕ್ರಿ ಮೊದಲಿಗೆ. ಎಲ್ಲ ಖಾರ ಉಪ್ಪು ಎಲ್ಲ ಮಿಕ್ಸ್ ಆಗುವರೆಗೂ ಈ ಥರ ಮಿಕ್ಸ್ ಮಾಡ್ಕೋಬೇಕ್ರಿ. ಸ್ಪೂನ್ಲೆನ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕ್ರಿ ಮೊದ್ಲೇಕ. ಮಿಕ್ಸ್ ಆದಮೇಲೆ ನಾವು ಇದನ್ನು ಕಲಸ್ಕೋಬೇಕ್ರಿ. ಫಸ್ಟಿಗೆನ ನಾವು ನೀರು ಹಾಕ್ಕೊಂಡು ಕಲಸ್ಕೊಂಬಿಟ್ವಿ ಅಂದ್ರೆ ಖಾರ ಉಪ್ಪು ಎಲ್ಲದಕ್ಕೂ ಮಿಕ್ಸ್ ಆಗಿರೋದಿಲ್ಲಲ್ರಿ. ಅದು ಒಂದು ಕಡೆ ಖಾರ ಒಂದು ಕಡೆ ಸಪ್ಪಗೆ ಆಗಿಬಿಡ್ತೈತಿ. ಅದಕ್ಕೆ ಎಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಆ ಸ್ಪೂನ್ ತೆಗೆದಿಟ್ಟು ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗನ ಕಲಸ್ಕೋಬೇಕ್ರಿ ಇದನ್ನು. ಈ ಥರ ನಾವು ಸಣ್ಣಗೆ ರೋಲ್ ಮಾಡಿದ್ರೆ ರೋಲ್ ಆಗ್ಬೇಕ್ರಿ, ಆ ಥರ ಕಲಸ್ಕೋಬೇಕ್ರಿ. ಇವ್ನ ರೋಲೆಲ್ಲ ಮಾಡಿ ನಾನು ತೆಗೆದಿಟ್ಕೊಂಡೇನಿ ರೀ. ಆಮೇಲೆ ಇಲ್ಲೇ ಇವನ್ನ ಫ್ರೈ ಮಾಡ್ಕೊಳಕ್ಕೆ ಸನ್ಫ್ಲವರ್ ಆಯಿಲ್ ಯೂಸ್ ಮಾಡ್ಕೊಳತ್ತೀನಿ ರೀ ನಾನು. ಸನ್ಫ್ಲವರ್ ಆಯಿಲ್ ಹಾಕ್ಕೊಂಡು ಬಿಸಿ ಮಾಡೋಕೆ ಇಟ್ಕೋಬೇಕ್ರಿ. ಈ ಎಣ್ಣೆ ಬಿಸಿ ಆಗುವವರೆಗೂ ನಾವು ರೋಲ್ನ ಮಾಡಿಟ್ಕೊಂಬಿಟ್ರೆ ಈ ಥರ ಮಾಡಿಟ್ಕೋಬೇಕ್ರಿ. ರೋಲ್ ದುಂಡ್ಗೆ ಮಾಡಿಕೊಂಡು ಇವನ್ನ ಎಣ್ಣೆ ಬಿಸಿ ಆದಮೇಲೆ ಫ್ರೈ ಮಾಡ್ಕೋಬೇಕ್ರಿ. ಎರಡು ಕಡೆನೂ ಚಲೋ ತೆಗನ. ಇದಕ್ಕೆ ನಾ ಸೋಡಾ ಅದು ಏನೂ ಹಾಕ್ಕೊಂಡಿಲ್ಲ ರೀ. ಸೋಡಾನು ಹಾಕ್ಕೊಂಡಿಲ್ಲ, ಆಮೇಲೆ ಕಲರನ್ನು ಹಾಕ್ಕೊಂಡಿಲ್ಲ ರೀ ನಾನು. ಇದು ಸೋಡಾ ಆಮೇಲೆ ಕಲರ್ ಇಲ್ದನೂ ಎಷ್ಟು ಚೆನ್ನಾಗಿ ಬರ್ತಾವಂತ ನಿಮ್ಗೆ ಇವತ್ತು ತೋರ್ಸಾತೀನಿ ರೀ ನಾನು. ಈ ಥರ ಎಲ್ಲನೂ ಒಂದು ಸಲ ಮಾಡಿಟ್ಕೊಂಡು ಎರಡು ಕಡೆನೂ ಚಲೋ ತೆಗ ಫ್ರೈ ಮಾಡ್ಕೋಬೇಕ್ರಿ. ಒಂದು ಹತ್ತು ನಿಮಿಷ ತಗೋತಾವ್ರಿ ಫ್ರೈ ಆಗಕ್ಕೆ. ಯಾಕಂದ್ರೆ ನಾವು ಸ್ವಲ್ಪ ರೋಲ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಒಳಗಡೆ ಎಲ್ಲ ಬೇಯಬೇಕಂದ್ರೆ ಒಂದು ಹತ್ತು ನಿಮಿಷ ತೊಗೊತಾವ್ರಿ. ಈ ಥರ ಎಲ್ಲನೂ ಬಿಡಿಸಿ ಬಿಡಿಸಿ ಫ್ರೈ ಮಾಡ್ಕೊಂಬಿಟ್ರೆ ಈ ಥರ ಡ್ರೈ ಆಗಿ ನಾವು ಮಂಚೂರಿಯನ್ನು ರೆಡಿ ಮಾಡ್ಕೊಂಡಿವ್ರಿ ಮೊದಲಿಗೆ. ಇವನ್ನ ಡ್ರೈ ಇದ್ದಾಗೂ ನಾವು ತಿನ್ಕೋಬೋದು, ಅಷ್ಟು ಚೆನ್ನಾಗಿರ್ತಾವ್ರಿ ಇವು. ಇವನ್ನೆಲ್ಲನೂ ಮಾಡಿ ನಾನು ತೆಗೆದಿಟ್ಕೊಂಡೇನಿ ರೀ. ಇಲ್ಲಿ ಇದಕ್ಕೆ ಒಂದು ಸಾಸ್ ರೆಡಿ ಮಾಡ್ಕೊಳ್ಳೋಣ ರೀ ನಾವು. ಒಂದು ಚಮಚ ಆಗುವಷ್ಟು ಎಣ್ಣೆ ಹಾಕ್ಕೊಂಡೇನಿ ರೀ. ಆಮೇಲೆ ಶುಂಠಿ ಬೆಳ್ಳುಳ್ಳಿನ ಇವನ್ನ ಸಣ್ಣಗೆ ಹೆಚ್ಚಿ ಹಾಕ್ಕೊಂಡೇನಿ. ಆಮೇಲೆ ಎರಡು ಚಮಚ ಆಗುವಷ್ಟು ಟೊಮೆಟೊ ಸಾಸ್ ಹಾಕ್ಕೊಂಡೇನಿ. ಅರ್ಧ ಚಮಚ ಸೋಯಾ ಸಾಸ್ ಹಾಕ್ಕೊಳತ್ತೀನಿ ರೀ. ಅರ್ಧ ಚಮಚ ಅಷ್ಟು Green chilli sauce ಹಾಕ್ಕೊಂಡೇನಿ ರೀ ನಾನು. ಇದನ್ನು ಚಲೋ ಹೊತ್ತಿಗೆ ಮಿಕ್ಸ್ ಮಾಡ್ಕೋಬೇಕ್ರಿ ನಾವು. ಮಿಕ್ಸ್ ಆದಮೇಲೆ ನಾವೇನು ಡ್ರೈ ಮಂಚೂರಿಯನ್ ಮಾಡಿ ಇಟ್ಕೊಂಡಿದ್ವಲ್ಲ ರೀ ಕ್ಯಾಬೇಜ್ ಮಂಚೂರಿಯನ್ನ, ಅದನ್ನೇ ಇದ್ರೊಳಗೆ ಹಾಕ್ಕೊಳಕತ್ತೀನಿ ರೀ ನಾನು. ಹಾಕ್ಕೊಂಡು ಇವನ್ನ ಎಲ್ಲನೂ ಚಲೋ ಹೊತ್ತಿಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಆದ್ರನ ಇದ್ರದ್ದು ಟೇಸ್ಟ್ ಜಾಸ್ತಿ ಬರ್ತೈತ್ರಿ. ಮತ್ತೊಂದು ಸಲ ಬಿಸಿ ಆದ್ವಂದ್ರೆ ಇವು ಬಿಸಿ ಬಿಸಿ ನಾವು ಗೋಬಿ ಮಂಚೂರಿ ಎಲ್ಲ ತಿಂತೇವಲ್ರಿ, ಅದ ಥರನ ಅನಿಸ್ತೈತ್ರಿ. ಆ ಥರನ ಟೇಸ್ಟ್ ಬಂದಿರ್ತಾವೆ ರೀ ಇವು. ಕ್ಯಾಬೇಜ್ ಮಂಚೂರಿ ಅಂಥೇಳಿ ನಮಗೆ ಗೊತ್ತಾಗೋದಿಲ್ಲ ರೀ, ಅಷ್ಟು ಟೇಸ್ಟ್ ಇರ್ತಾವೆ ರೀ. ನೀವು ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿರಿ.
ನಾವು ರುಚಿಯಾಗಿ ಮನ್ಯಾಗ ಮಾಡ್ಕೊಂಡ್ರೆ ನಮಗೊಂದು ಖುಷಿನೂ ಇರ್ತೈತೆ ರೀ, ಆಮೇಲೆ ಹೈಜೀನ್ ಆಗಿಯೂ ಇರ್ತೈತೆ ರೀ. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you so much.